ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಲಾಸ್ಟ್ ಇಯರು ನಾನು ಶಿವಾಂಶನ ಕರಾಟೆ ಕ್ಲಾಸಿಗೆ ಹಾಕಿದ್ದೆ ಅದರ ವಿಡಿಯೋವನ್ನು ತೆಗೆದಿಟ್ಟಿದ್ದೆ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ ಅವನು ತುಂಬ ಇಷ್ಟಪಟ್ಟು ಸೇರಿದ ಕೋರ್ಸ್ ಇದು ಹಾಗಾಗಿ ಅವನು ತುಂಬ ಎಕ್ಸೈಟೆಡ್ ಆಗಿದ್ದ ಅಲ್ಲಿ ಹೋಗ್ಲಿಕ್ಕೋಸ್ಕರವಾಗಿ ಇವನ ಕರಾಟೆ ಕ್ಲಾಸ್ನ ಹೆಸರು ಅಲ್ ಖಲೀಜ್ ಕರಾಟೆ ಸೆಂಟರ್ ಅಂತ ಹೇಳಿ ನಮ್ಮ ಬಿಲ್ಡಿಂಗ್ನ ಕೆ ಕೆಳಗಡೆ ಫ್ಲೋರಲ್ಲೇ ಇದೆ ಇದು ಕರಾಟೆ ಹೇಳ್ಕೊಡ್ಲಿಕ್ಕೆ ಮೂರು ಜನ ಟೀಚರ್ಸ್ ಇದ್ದಾರೆ ಮೂರು ಜನನು ತುಂಬ ಒಳ್ಳೆಯವರೇ ಇದ್ದಾರೆ ಅಂದರೆ ತುಂಬ ಚೆನ್ನಾಗೇ ಹೇಳಿಕೊಡ್ತಾರೆ ಇವರಿಗೆ ಟೈಮಿಂಗ್ಸ್ ಹೇಗಂದ್ರೆ ಯಾವ ಟೈಮಿಗೆ ಬೇಕಾದರೂ ಹೋಗ್ಬೋದು ನಾನು ತಕೊಂಡಿದ್ದು ವಾರದಲ್ಲಿ ಎರಡು ಕ್ಲಾಸ್ ಅಂದರೆ ಎರಡು ಗಂಟೆ ಕ್ಲಾಸ್ ಹಂಗೆ ಅವರು ಒನ್ ಫಿಫ್ಟಿ ಹಾಗೆ ಚಾರ್ಜ್ ಮಾಡ್ತಾರೆ ಎರಡು ಕ್ಲಾಸಿಗೆ ಮತ್ತು ನಮಗೆ ಹೋಗ್ಲಿಕ್ಕಾಗಿಲ್ಲ ಅಂತ ಹೇಳಿದರೆ ನಾವು ಯಾವುದೇ ದಿನ ಅಡ್ಜಸ್ಟ್ ಮಾಡ್ಕೊಳ್ಬೋದು ಯಾವೇ ಯಾವುದೇ ಟೈಮ್ಗೆ ಬೇಕಾದರೆ ನಾವು ಕ್ಲಾಸನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು ಇವರದ್ದು ಬೆಳಿಗ್ಗೆ ಕ್ಲಾಸಸ್ ಇರುತ್ತೆ ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ಮೂರಿಂದ ನಾಲ್ಕು ನಾಲ್ಕರಿಂದ ಐದು ಐದರಿಂದ ಆರು ಆ ಥರ ಬ್ಯಾಚಸ್ ಇರುತ್ತೆ ಎಂಟು ಗಂಟೆ ತನಕ ಬ್ಯಾಚಸ್ ಇರುತ್ತೆ ಯಾವ ಬ್ಯಾಚಿಗೆ ಬೇಕಾದರೆ ಜಾಯಿನ್ ಆಗ್ಬೋದು

And stretch. Nee. Goodbye. John, do it. One, four. One, two. Yes. Right. This is easy. Looks Knee. Ah, know that. ಕ್ಲಾಸಿಗೆ ಸೇರಿ ಒಂದು ಒಂದು ಒಂದೂವರೆ ತಿಂಗಳು ಹೇಳುವಾಗ ಇವನದ್ದು ಐಡಿ ಕಾರ್ಡ್ ಬಂತು ಐ ಡಿ ಕಾರ್ಡ್ ಬಂದು ಸ್ವಲ್ಪ ದಿನಕ್ಕೆ ಇವನಿಗೆ ಎಲ್ಲೋ ಬೆಲ್ಟಿಗೆ ಎಕ್ಸಾಮ್ ಇತ್ತು ಬೆಸ್ಟ್ ಫಾರ್ ಯು ಎಕ್ಸಾಮ್ಸ್ ಬಾಬಾ ಬಾಯ್ ಬಾಯ್

ಜಾಯಿನ್ ಆಗಿ ಸ್ವಲ್ಪನೇ ಟೈಮ್ ಆಗಿದ್ದರಿಂದ ಅಲ್ಲಿ ಗೊತ್ತಾಗ್ತಿರಲಿಲ್ಲ ಗೊತ್ತಾಗ್ತಿರ್ಲಿಲ್ಲ ಅವನಿಗೆ ಏನಂತ ಬಟ್ ಅವರೇನು ಹೇಳಿಕೊಟ್ಟಿದ್ರು ಅದನ್ನು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ದ ಅಂತ ನನಗನ್ನಿಸ್ತು ನೆಕ್ಸ್ಟ್ ಬ್ರೌನ್ ಬೆಲ್ಟಿನ ಮಕ್ಕಳ ಪರ್ಫಾಮೆನ್ಸ್ ಇತ್ತು ಇದು ನನಗೆ ಬಿ ತುಂಬ ಆಯಿತು ಅದಕ್ಕೋಸ್ಕರ ಒಂದು ಸಣ್ಣ ಕ್ಲಿಪ್ ತೆಗೆದಿಡ್ಕೊಂಡೆ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳಿಕ್ಕೋಸ್ಕರ She wants to practice with her. Keep on basic After with you are transducing. After what is one punch. Yes, you can have that punch. You don't hold it. Others, why can't you pass? Okay, so you also pass. ಕರಾಟೆಯಲ್ಲಿ ಎಲ್ಲರ ಪರ್ಫಾರ್ಮೆನ್ಸ್ ಆಗಿ ಒಂದು ಐದು ಹತ್ತು ನಿಮಿಷದ ನಂತರ ಇವರು ರಿಸಲ್ಟ್ ಅನೌನ್ಸ್ ಮಾಡ್ತಾರೆ ಮತ್ತು ನೆಕ್ಸ್ಟ್ ಕ್ಲಾಸಲ್ಲಿ ಇವರಿಗೆ ನೆಕ್ಸ್ಟ್ ಇನ್ನೊಂದು ಯಾವ ಬೆಲ್ಟ್ ಇದೆ ಅಲ್ಲ ಅದು ಕೊಡ್ತಾರೆ ಎಲ್ಲೋ ಬೆಲ್ಟಿನ ಎಕ್ಸಾಮ್ ಆಗಿ ಒಂದು ಎರಡು ಮೂರು ತಿಂಗಳಿಗೆ ಅವನಿಗೆ ನೆಕ್ಸ್ಟ್ ಬೆಲ್ಟಿನ ಅಂದರೆ ಆರೆಂಜ್ ಬೆಲ್ಟಿನ ಎಕ್ಸಾಮ್ ಇತ್ತು ಅದರ ವಿಡಿಯೋನ ನಾನು ತೆಗೆದಿದ್ದೇನೆ ಅದನ್ನು ಶೇರ್ ಮಾಡ್ಕೊಳ್ತೇನೆ ನಿಮ್ಮ ಜೊತೆ गदंबरा लेफ्ट हैंड फॉरवर्ड है गदंबरा राइट गदंबरा आई नो सर गुड सुबह आज गदंबरा है सर फॉरवर्ड गदंबरा है गदंबरा है माइक की कम आई माइक की ऑन पर भी इच ने सा फाइव और चेंज योर लाइन टाइम टू फिश ओके जस्ट मी टाइम टू फिश चेंज योर ओके लीज नी चक ची फाइओड फाइसक दोच फाइसक दोच योकोगिरी कमाई थे गलांचो आओ योकोगिरी कमाई थे रे राइट योर गो रेडी डू मेक इट एंड आई गिव यू अ रेडी चक फाइओड राइट रेडी सॉरी लट दिए आई सून द आई सून द ये मदे ले काउ साइंस राइट नीट राइट ऑन द स्पीड इनेर्जी हिट शी हायर यम इन मोसमोलाटी मोसमोला राइट दिस ऐड पास मेक पास वो मोस्ट बैक पास मोस्ट बैक पास मोस्ट बैक दिस से राइट

ನಿಮಗೆ ಈ ನನ್ನ ಪುಟ್ಟ ವೀಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ ಅಲ್ಲಿ ತನಕ ಟಾಟಾ ಬಾಯ್ ಬಾಯ್